ಈ ವಿಡಿಯೋದಲ್ಲಿ consciousness ನ ಬಗ್ಗೆ ಒಂದು ಮೈಂಡ್ ಬೆಂಡಿಂಗ್ ಥಿಯರಿ ಬಗ್ಗೆ ನಾವು ಮಾತಾಡ್ತೀವಿ. consciousness ನ ಬಗ್ಗೆ ನಮ್ಮ ಸಬ್ಸ್ಕ್ರೈಬರ್ಸ್ ತುಂಬ ಜನರಿಗೆ ಗೊತ್ತೇ ಇರುತ್ತೆ. consciousness ಅಂದರೆ ಪ್ರಜ್ಞೆ ಅಂತ ಅರ್ಥ. ಆದರೆ ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಆ ಚಿಕ್ಕ ಪದ ಸಾಕಾಗಲ್ಲ. ಯಾಕಂದರೆ consciousness ಅನ್ನೋದು ನಮ್ಮೊಳಗೆ ಇರುತ್ತೆ. ನಾವು ಬೆಳಗ್ಗೆ ಎದ್ದಾಗ್ಲಿಂದ ಮಲ್ಗೋವರೆಗೂ, ಈವನ್ ನಿದ್ರೆಯಲ್ಲಿ ಕನಸು ಕಾಣುವಾಗಲೂ ನಮ್ಮ ಹತ್ರನೇ ಇರುತ್ತೆ. ಆದರೆ ಅದರ ಬಗ್ಗೆ ನಾವು ಯಾವಾಗಲೂ ಆಲೋಚಿಸೋದಿಲ್ಲ. ಇದು ಸಿಂಪಲ್ ಆಗಿ ಅರ್ಥ ಆಗೋಕೆ ಒಂದು ಚಿಕ್ಕ ಕತೆ ಹೇಳ್ತೀನಿ. ಹಿಮಾಲಯದ ಕಾಡುಗಳಲ್ಲಿ ಕಸ್ತೂರಿ ಮೃಗ ಅನ್ನೋ ಒಂದು ಅಪರೂಪವಾದ ಜಿಂಕೆ ಇದೆ. ಆದರೆ ಆ ಜಿಂಕೆಗೆ ಯಾವಾಗಲೂ ಒಂದು ಅದ್ಭುತವಾದ ಸುವಾಸನೆ ಬರ್ತಾ ಇರುತ್ತೆ. ಅದು ಬೆಳಗ್ಗೆ ಎದ್ದಾಗ್ಲಿಂದ ಮಲ್ಗೋವರೆಗೂ ಬರ್ತಾನೆ ಇರುತ್ತೆ. ಆದರೆ ಆ ಸುಗಂಧ ಎಲ್ಲಿಂದ ಬರ್ತಿದೆಯೋ ತಿಳ್ಕೊಳ್ಳೋಕೆ ಅದು ಕಾಡು ಸುತ್ತ ಸುತ್ತುತ್ತಿರುತ್ತೆ. ಆದರೆ ಆ ಸುಗಂಧ ಎಲ್ಲಿಂದ ಬರ್ತಿದೆಯೋ ಅದಕ್ಕೆ ಕಂಡಿಡಿಯೋಕೆ ಆಗಲ್ಲ. ನಿಜ ಏನು ಅಂದರೆ ಆ ಸುಗಂಧ ಬೇರೆ ಎಲ್ಲಿಂದಾನೂ ಅಲ್ಲ, ಅದರ ಹೊಟ್ಟೆಯಿಂದಲೇ ಬರುತ್ತೆ. ಆದರೆ ಅದು ಗೊತ್ತಿಲ್ಲದೆ ಆ ಕಸ್ತೂರಿ ಮೃಗ ಆ ಕಾಡು ಸುತ್ತ ತಿರುಗುತ್ತೆ. ಆ್ಯಂಡ್ consciousness ಸಹ ಅಂಥದ್ದೇ. ಸಿಂಪಲ್ ಆಗಿ ಹೇಳಬೇಕಂದ್ರೆ ನೀವು ಕನ್ನಡಿಯ ಮುಂದೆ ನಿಂತ್ಕೊಂಡು ನಿಮ್ಮೊಳಗೆ ನೀವು ಮಾತಾಡ್ಕೊಳ್ತಿರೋ ವಾಯ್ಸ್ ಯಾರ್ದು ಅಂತ ಆಲೋಚಿಸಿ. ಅಂದರೆ ನಿಮಗೆ ತಿಳುವಳಿಕೆ ಗೊತ್ತಿರೋವಾಗಿಂದ ನಿಮಗೆ ಬರೋ ಫೀಲಿಂಗ್ಸ್, ಭಯಗಳು, ಸಂತೋಷ, ಅನುಮಾನ, ಕೋಪ ಇವೆಲ್ಲ ನಿಮ್ಮ ಜೊತೆ ನೀವು ಮೊದಲು ಮನಸ್ಸಲ್ಲಿ ಮಾತಾಡ್ಕೊಳ್ತೀರಾ ಅಲ್ವಾ? ಆ್ಯಂಡ್ ಅದನ್ನೇ ಮನಸ್ಸು ಅಂತ ಹೇಳ್ತೀವಿ. ಹಾಗಾದರೆ ಆ ವಾಯ್ಸ್ ಎಲ್ಲಿಂದ ಬರುತ್ತೆ ಅಂತ ಥಿಂಕ್ ಮಾಡಿದ್ರೆ ತುಂಬ ಜನರಿಗೆ ಬರೋ ಉತ್ತರ ಅದೆಲ್ಲ ಮೆದುಳು ಮಾಡ್ತಿರೋ ಆಲೋಚನೆಗಳೇ ಅಂತ ಪಟ್ ಅಂತ ಹೇಳ್ತಾರೆ. ಅದನ್ನೇ consciousness, ಪ್ರಜ್ಞೆ ಅಂತ ಕರಿತಿದ್ದೀವಿ. consciousness ಅನ್ನೋ ಈ ಒಂದು ಪದದ ಸುತ್ತ ಸಾವಿರ ವರ್ಷಗಳಿಂದ ತತ್ವಜ್ಞಾನಿಗಳು, ವಿಜ್ಞಾನಿಗಳು ತಲೆ ಕೆರ್ಕೊಳ್ತಿದ್ದಾರೆ. ಆ್ಯಕ್ಚುಲಿ ಇದು ಏನು? ನನ್ನಲ್ಲಿ ನಾನು ಅನ್ನೋ ಭಾವನೆ ಯಾವುದು? ಬಿರಿಯಾನಿ ಸ್ಮೆಲ್ ಮಾಡುವಾಗ ಉಂಟಾಗೋ ಅನುಭವ, ಹಳೆ ಸಾಂಗ್ಸ್ ಕೇಳುವಾಗ ಬರೋ ನೆನಪುಗಳು, ಪ್ರೀತಿಯಲ್ಲಿರುವಾಗ ಉಂಟಾಗೋ ಆನಂದ, ಇವೆಲ್ಲ ಕೇವಲ ನಮ್ಮ ಮೆದುಳಲ್ಲಿರೋ ನರಕೋಶಗಳ ನಡುವೆ ಆಗೋ ಒಂದು ಕೆಮಿಕಲ್ ರಿಯಾಕ್ಷನ್ ಮಾತ್ರನೇನಾ ಅಂತ ಕೇಳಿದ್ರೆ ಕನ್ಫರ್ಮ್ ಆಗಿ ಹೇಳೋಕ್ಕಾಗಲ್ಲ. ಯಾಕಂದರೆ ಇಲ್ಲಿವರೆಗೂ ಈ consciousness ಅನ್ನೋದು ಬ್ರೈನಲ್ಲಿ ಎಲ್ಲಿಂದ ಹುಟ್ಟುತ್ತಿದೆ ಅಂತ ಯಾರಿಗೂ ಫೈಂಡ್ ಮಾಡೋಕ್ಕಾಗ್ತಿಲ್ಲ. ಆದ್ರೆ ಕೆಲವು ಸೈಂಟಿಸ್ಟ್ ಅದಕ್ಕೆ ಆನ್ಸರ್ ಫೈಂಡ್ ಮಾಡಿದ್ದೀವಿ ಅಂತ ಹೇಳಿದ್ರು ಸರಿ, ಅವು ಯಾವುದೂ ಇನ್ನೂ ಕನ್ಫರ್ಮ್ ಆಗಿಲ್ಲ. ಸೊ ಇದರಿಂದಲೇ ತಿಳ್ಕೊಳ್ಳಿ, ನಮ್ಮೆಲ್ರಿಗೂ ನಾನು ಅನ್ನೋ ಭಾವನೆ ಎಲ್ಲಿಂದ ಬರುತ್ತೋ ಯಾರಿಗೂ ಗೊತ್ತಿಲ್ಲ. ಅದು ಇವತ್ತಿಗೂ ನಿಗೂಢವಾಗೇ ಇದೆ. ಇನ್ಫ್ಯಾಕ್ಟ್ ಈ consciousness ಅನ್ನೋದು ಬ್ರೈನಿಂದಲೇ ಹುಟ್ಟುತ್ತೆ ಅಂತ ಹೇಳೋದು ಸಹ ಕಷ್ಟ. ಯಾಕಂದರೆ ಜೆಲ್ಲಿ ಫಿಶ್ಗೆ ಉಳಿದಿರೋ ಜಂತುಗಳ ಹಾಗೆ ಅದಕ್ಕೆ ಬ್ರೈನ್ ಇರಲ್ಲ, ಆದರೆ ಅದಕ್ಕೆ ನರಗಳ ವ್ಯವಸ್ಥೆ ಇರುತ್ತೆ. ಅದರಿಂದ ಅದು ಬೇಟೆ ಆಡುತ್ತೆ. ಆ್ಯಂಡ್ ಅದಕ್ಕೆ ಏನಾದರೂ ಡೇಂಜರ್ಸ್ ಬಂದರೆ ಅವು ತಪ್ಪಿಸ್ಕೊಳ್ಳುತ್ತೆ. ಅಷ್ಟೇ ಅಲ್ಲ, ಅವು ಪಾಸ್ಟ್ ಎಕ್ಸ್ಪೀರಿಯನ್ಸಸ್ಸಿಂದನೂ ಕಲ್ತ್ಕೊಳ್ಳುತ್ತೆ. ಇನ್ನೊಂದು ಸ್ಲೈಮ್ ಮೋಲ್ಡ್. ಇದು ತುಂಬ ವಿಚಿತ್ರವಾದ ಜೀವಿ. ಅದರಲ್ಲಿ ಬ್ರೈನ್ ಅಲ್ಲ, ಕನಿಷ್ಠ ನರಗಳ ವ್ಯವಸ್ಥೆ ಸಹ ಇರಲ್ಲ. ಅಂದರೆ ಇದು ಏಕಕಣ ಜೀವಿ.
ಆದರೂ ಇದು ಆಹಾರವನ್ನು ಹುಡುಕೊಂಡು ಹೋಗುತ್ತೆ, ಆಹಾರ ಎಲ್ಲಿದೆ ಅನ್ನೋದನ್ನ ನೆನ್ಪಿಟ್ಕೊಳ್ಳುತ್ತೆ ಆ್ಯಂಡ್ ಫ್ಯೂಚರ್ನ ನೆನ್ಪಿಟ್ಕೊಂಡು ಬಿಹೇವ್ ಮಾಡುತ್ತೆ. ಸೊ ಕಾನ್ಷಿಯಸ್ನೆಸ್ ಅನ್ನೋದು ಬ್ರೈನಿಂದಾನೇ ಹುಟ್ಟುತ್ತೆ ಅನ್ನೋಕ್ಕೆ ಸ್ಟ್ರಾಂಗ್ ಎವಿಡೆನ್ಸ್ ಇಲ್ಲ ಅನ್ನೋದನ್ನ ಇವುಗಳನ್ನ ನೋಡಿ ನಾವು ಅರ್ಥ ಮಾಡ್ಕೊಳ್ಬೋದು. ಆದರೆ ರೀಸೆಂಟಾಗಿ ಗಿಯೋಲಿಯೋ ಟೊನೋನಿ ಅನ್ನೋ ಒಬ್ಬ ಇಟಾಲಿಯನ್ ನ್ಯೂರೋ ಸೈಂಟಿಸ್ಟ್, ಇವರು ಹೆಚ್ಚಾಗಿ ಕಾನ್ಷಿಯಸ್ನೆಸ್ ಮೇಲೆ ಆ್ಯಂಡ್ ಬ್ರೈನ್ ಮೇಲೆ ಹೆಚ್ಚಾಗಿ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಿರ್ತಾರೆ. ಅದರ ಮೇಲೆ ಒಂದು ಸಿದ್ಧಾಂತವನ್ನು ಪ್ರಸ್ತಾಪಿಸಿದ್ರು, ಅದೇ ಇಂಟಿಗ್ರೇಟೆಡ್ ಇನ್ಫಾರ್ಮೇಷನ್ ಥಿಯರಿ, ಸಿಂಪಲ್ ಆಗಿ I I T ಅಂತ ಕರೀತಾರೆ. ಸೊ ಆ ಸಿದ್ಧಾಂತ ಏನು ಹೇಳುತ್ತೆ ಅಂದರೆ, ಕಾನ್ಷಿಯಸ್ನೆಸ್ ಅನ್ನೋದನ್ನ ನಮ್ಮ ಯೂನಿವರ್ಸಲ್ಲಿ ತುಂಬ ಅಪರೂಪವಾದ ವಿಷಯವಾಗಿ ನಾವು ನೋಡ್ತೀವಿ. ಅಂದರೆ ಪ್ರಜ್ಞೆ ಅನ್ನೋದು ಮನುಷ್ಯರನ್ನ ಪ್ರಾಣಿಗಳಿಂದ ಬೇರ್ಪಡಿಸಿ ಒಂದು ಸ್ಥಾನದಲ್ಲಿ ನಿಲ್ಲಿಸಿದೆ. ಮನುಷ್ಯನ ನಂತರ ಪ್ರಾಣಿಗಳಿಗೆ ಮಾತ್ರನೇ ಕಾನ್ಷಿಯಸ್ನೆಸ್ ಇರುತ್ತೆ. ಇನ್ನು ಕೆಲವರು ಮರಗಳಿಗೆ ಸಹ ಪ್ರಜ್ಞೆ ಇದೆ ಅಂತ ಹೇಳ್ತಾರೆ, ಆದರೆ ಅದು ಕೇವಲ ಬಯಾಲಜಿಕಲ್ ರಿಯಾಕ್ಷನ್ ಮಾತ್ರನೇ ಅಂತ ಸೈನ್ಸ್ ಡಿಸ್ಕ್ರೈಬ್ ಮಾಡಿದೆ. ಸೊ ಯೂನಿವರ್ಸಲ್ಲಿ ಭೂಮಿ ಮೇಲೆ ಬಿಟ್ಟು, ಅದು ಸಹ ಮನುಷ್ಯ ಜಂತುಗಳ ರೂಪದಲ್ಲಿ ಬಿಟ್ಟು ಇನ್ನೆಲ್ಲೂ ಕಾನ್ಷಿಯಸ್ನೆಸ್ ಇರೋ ವಸ್ತುಗಳಿಲ್ಲ. ಸೊ ಅದರಿಂದ ಯೂನಿವರ್ಸಲ್ಲಿ ಪ್ರಜ್ಞೆ ಅನ್ನೋದು ತುಂಬ ರೇರ್ ಥಿಂಗ್ ಅಂತ ಅನ್ಕೊಳ್ತೀವಿ. ಆದರೆ ಈ I I T ಸಿದ್ಧಾಂತದ ಪ್ರಕಾರ ಪ್ರಜ್ಞೆ ಅನ್ನೋದು ಅಷ್ಟೇನೂ ವಿಶಿಷ್ಟವಾದ ವಿಷಯ ಅಲ್ಲ ಅಂತ ಹೇಳ್ತಿದೆ. ಯಾಕೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. ಒಂದು ವಸ್ತುವಲ್ಲಾಗ್ಲಿ ಒಂದು ವ್ಯವಸ್ಥೆಯಲ್ಲಾಗ್ಲಿ ಕಾನ್ಷಿಯಸ್ನೆಸ್ ಇರಬೇಕಂದ್ರೆ ಅದ್ರ ಹತ್ರ ಹ್ಯೂಜ್ ಅಮೌಂಟ್ ಆಫ್ ಇನ್ಫಾರ್ಮೇಷನ್ ಇರಬೇಕು. ಇನ್ಫಾರ್ಮೇಷನ್ ಅಂದರೆ ಇಲ್ಲಿ ಬುಕ್ಸಲ್ಲಿ ಇರೋದಲ್ಲ, ಒಂದು ವಸ್ತು ಎಷ್ಟು ಡಿಫ್ರೆಂಟ್ ಸ್ಟೇಟ್ಸಲ್ಲಿ ಇರೋಕ್ಕಾಗುತ್ತೆ ಅಂತ ಹೇಳೋದೇ ಸಮಾಚಾರ. ಸಿಂಪಲ್ ಆಗಿ ಹೇಳಬೇಕಂದ್ರೆ ಒಂದು ಲೈಟ್ನ ಸ್ವಿಚ್ ಅನ್ನೋದು ಎರಡೇ ಪೊಸಿಷನ್ಸಲ್ಲಿ ಇರುತ್ತೆ, ಒಂದು ಆಫ್ ಇನ್ನೊಂದು ಆನ್. ಇದನ್ನು ಬಿಟ್ಟು ಇನ್ನೊಂದು ಪೊಸಿಷನಲ್ಲಿ ಅದು ಇರಲ್ಲ. ಅಂದರೆ ಅದ್ರ ಹತ್ರ ಇನ್ಫಾರ್ಮೇಷನ್ ಅನ್ನೋದು ತುಂಬ ಕಡಿಮೆ ಇದೆ. ಸೆಕೆಂಡ್ ಎಕ್ಸಾಂಪಲ್ ನೋಡಿದ್ರೆ, ಒಂದು ಅಡ್ವಾನ್ಸ್ಡ್ ಡಿಜಿಟಲ್ ಕ್ಯಾಮರಾ ಸೆನ್ಸರ್ನ ನೋಡಿದ್ರೆ ಅದರಲ್ಲಿ ಮಿಲಿಯನ್ ಗಟ್ಟಲೆ ಪಿಕ್ಸೆಲ್ಸ್ ಇರುತ್ತೆ. ಪ್ರತಿ ಪಿಕ್ಸೆಲ್ಸ್ ಕೆಲವು ಸಾವಿರ ಬಣ್ಣಗಳನ್ನ ತೋರಿಸುತ್ತೆ. ಹಾಗಾಗಿ ಕ್ಯಾಮರಾದ ಸೆನ್ಸರ್ನ ಹತ್ರ ಹೆಚ್ಚು ಇನ್ಫಾರ್ಮೇಷನ್ಸ್ ಇದೆ. ಇವಾಗ ಮೂರನೇ ಎಕ್ಸಾಂಪಲ್ ಅಂದರೆ ನಮ್ಮ ಮೆದುಳು. ಸೊ ನಮ್ಮ ಮೆದುಳಲ್ಲಿ ಸುಮಾರು ಏಯ್ಟಿ ಸಿಕ್ಸ್ ಬಿಲಿಯನ್ ನ್ಯೂರಾನ್ಸ್ ಇವೆ. ಪ್ರತಿ ನ್ಯೂರಾನ್ಸ್ ಕೆಲವು ಸಾವಿರ ಇತರೆ ನ್ಯೂರಾನ್ಸ್ನ ಜೊತೆ ಕನೆಕ್ಟ್ ಆಗಿರುತ್ತೆ. ಆ ಕನೆಕ್ಷನ್ಸ್ ಎಲ್ಲ ಆನ್ ಇಲ್ಲ ಆಫ್ ಅಂತ ಅನ್ಕೊಂಡ್ರೆ ನಮ್ಮ ಬ್ರೈನ್ ಎಷ್ಟು ಸ್ಥಿತಿಗಳಲ್ಲಿ ಇರಬಲ್ಲದು ಅಂದರೆ ಆ ನಂಬರ್ಸ್ ನಮ್ಮ ಯೂನಿವರ್ಸಲ್ಲಿರೋ ಅಣುಗಳಿಗಿಂತ ಕೆಲವು ಟ್ರಿಲಿಯನ್ಸ್ನಷ್ಟು ಹೆಚ್ಚು. ಈ ಸ್ಟೇಟ್ಮೆಂಟ್ ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿರುತ್ತೆ, ಹಾಗಾಗಿ ಸ್ವಲ್ಪ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಎಕ್ಸಾಂಪಲ್ಗೆ ನಿಮ್ಮ ಹತ್ರ ಮೂರು ಲೈಟ್ ಬಲ್ಬ್ಸ್ ಇದೆ ಅಂತ ಅನ್ಕೊಳ್ಳಿ. ಅವುಗಳನ್ನ ಆನ್ ಅಥವಾ ಆಫ್ ಮಾಡೋದ್ರಿಂದ ಎಷ್ಟು ಕಾಂಬಿನೇಷನ್ಸ್ನ ಕ್ರಿಯೇಟ್ ಮಾಡ್ಬೋದು ನೋಡೋಣ. ಮೊದಲನೇ ಪೊಸಿಷನ್ ಎಲ್ಲವನ್ನ ಆಫಲ್ಲಿಡೋದು, ಸೆಕೆಂಡ್ ಪೊಸಿಷನ್ನಲ್ಲಿ ಫಸ್ಟ್ ಲೈಟ್ನ ಆನ್ ಮಾಡಿ ಉಳಿದ ಎರಡು ಲೈಟ್ನ ಆಫಲ್ಲಿಡೋದು. ಥರ್ಡ್ ಪೊಸಿಷನ್ ಎರಡನೇದನ್ನ ಆನಲ್ಲಿಕ್ಕಿ ಉಳಿದಿರೋದನ್ನು ಆಫಲ್ಲಿಡೋದು. ಆ್ಯಂಡ್ ಫೋರ್ತ್ ಪೊಸಿಷನ್ ಮೂರನೇದನ್ನು ಆನಲ್ಲಿಕ್ಕಿ ಉಳಿದಿರೋದನ್ನು ಆಫ್ ಮಾಡೋದು. ಫಿಫ್ತ್ ಪೊಸಿಷನ್ ಫಸ್ಟ್ ಆ್ಯಂಡ್ ಸೆಕೆಂಡ್ನ ಆನ್ ಮಾಡಿ ಥರ್ಡ್ ಒನ್ನ ಆಫಲ್ಲಿಡೋದು. ಸೊ ಹೀಗೆ ನೋಡಿದ್ರೆ ಸುಮಾರು ಎಂಟು ವಿಧದ ಕಾಂಬಿನೇಷನ್ಸ್ ಬರುತ್ತೆ. ಆ್ಯಂಡ್ ಎಕ್ಸಾಕ್ಟಾಗಿ ನಮ್ಮ ಮೆದುಳಲ್ಲಿರೋ ಕೆಲವು ಕೋಟಿ ನ್ಯೂರಾನ್ಸ್ನ ಸಹ ನಾವು ಲೈಟ್ ಬಲ್ಬ್ಸ್ ಅಂತ ಅಂದ್ಕೊಂಡ್ರೆ ಪ್ರತಿ ನ್ಯೂರಾನ್ಸ್ಗೂ ಸಾವಿರಗಟ್ಟಲೆ ಕನೆಕ್ಷನ್ಸ್ ಇರುತ್ತೆ. ಆ ಕನೆಕ್ಷನ್ಸ್ ಎಲ್ಲ ಆನ್ ಇಲ್ಲ ಆಫ್ ಅನ್ನೋ ಸ್ಟೇಟ್ಗೆ ಹೋದರೆ ಎಷ್ಟು ವಿಧದ ಕಾಂಬಿನೇಷನ್ಸ್ ಬರುತ್ತೋ ಥಿಂಕ್ ಮಾಡಿ. ಜಸ್ಟ್ ಮೂರು ಬಲ್ಬ್ಗಳ ಕಾಂಬಿನೇಷನ್ಸ್ಗೆ ನಾವು ಕನ್ಫ್ಯೂಸ್ ಆಗೋಗ್ತೀವಿ. ಅಂಥದ್ದು ನಮ್ಮ ಬ್ರೈನಲ್ಲಿ ಕ್ರಿಯೇಟ್ ಆಗೋ ನ್ಯೂರಾನ್ ಕನೆಕ್ಷನ್ ಕಾಂಬಿನೇಷನ್ ನಂಬರ್ ಅನ್ನೋದು ಈ ಮೊತ್ತ ವಿಶ್ವದಲ್ಲಿರೋ ಅಣುಗಳ ಸಂಖ್ಯೆ ಸಹ ಅದರ ಮುಂದೆ ತುಂಬ ಚಿಕ್ಕದಾಗಿ ಕಾಣಿಸುತ್ತೆ. ಆದರೆ ಆ ಕಾಂಬಿನೇಷನ್ಸಿಂದ ಏನಾಗುತ್ತೆ ಅಂತ ನೀವು ಅಂದ್ಕೊಳ್ಬೋದು. ನಮ್ಮ ಪ್ರತಿ ಆಲೋಚನೆ, ಪ್ರತಿ ಜ್ಞಾಪಕ, ಪ್ರತಿ ಭಾವನೆ ಈ ಕಾಂಬಿನೇಷನ್ಸಲ್ಲಿ ಒಂದು ಕಾಂಬಿನೇಷನ್ನ ಮೂಲಕನೇ ಕ್ರಿಯೇಟ್ ಆಗುತ್ತೆ. ನಮ್ಮ ಮೆದುಳು ಇಷ್ಟು ವಿಧದ ಕಾಂಬಿನೇಷನ್ಸ್ನ ಸೃಷ್ಟಿಸ್ಕೊಳ್ಳೋಕ್ಕಾಗೋದ್ರಿಂದಾನೇ ನಾವು ಅಷ್ಟು ವಿಧದ ಅನುಭವಗಳನ್ನ ಹೊಂದೋಕ್ಕಾಗ್ತಿದೆ. ಸೊ I I T ಸಿದ್ಧಾಂತದ ಪ್ರಕಾರ ಒಂದು ವ್ಯವಸ್ಥೆಯಲ್ಲಿ ಎಷ್ಟು ಹೆಚ್ಚು ಇನ್ಫಾರ್ಮೇಷನ್ ಇದೆಯೋ ಅದರ ಪ್ರಜ್ಞೆ ಅಷ್ಟು ಅದ್ಭುತವಾದ ಸಾಮರ್ಥ್ಯವನ್ನು ಹೊಂದಿರೋ ಅವಕಾಶ ಇದೆ. ಆ್ಯಂಡ್ ನೆಕ್ಸ್ಟ್ ಪಾರ್ಟ್ ಇಂಟಿಗ್ರೇಷನ್, ಅಂದರೆ ಒಂದರ ಜೊತೆ ಒಂದು ಸೇರಿ ಕೆಲಸ ಮಾಡೋದು. ಈ ಸಿದ್ಧಾಂತದಲ್ಲಿ ಇದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಯಾಕಂದರೆ ಒಂದು ಸಿಸ್ಟಮಲ್ಲಿ ಎಷ್ಟು ಇನ್ಫಾರ್ಮೇಷನ್ ಇದ್ರೂ ಸರಿ ಅವೆಲ್ಲ ಒಂದರ ಜೊತೆ ಒಂದು ಬೇರ್ಪಡಿಸಲಾಗದ ಹಾಗೆ ಸೇರಬೇಕು, ಎಲ್ಲ ಸೇರಿ ಕೆಲಸ ಮಾಡಬೇಕು. ಎಕ್ಸಾಂಪಲ್ಗೆ ಒಂದು ಡಿಜಿಟಲ್ ಕ್ಯಾಮ್ರಾವನ್ನು ತಗೊಂಡ್ರೆ ಅದೊಂದು ಫೋಟೋ ತಗೊಂಡಾಗ ಲೆಫ್ಟ್ ಸೈಡ್ ಇರೋ ಪಿಕ್ಸೆಲ್ಗೆ ರೈಟ್ ಸೈಡ್ ಇರೋ ಪಿಕ್ಸೆಲಲ್ಲಿ ಏನಿದೆಯೋ ಗೊತ್ತಿಲ್ಲ, ಅವೆಲ್ಲ ಇಂಡಿವಿಜುವಲ್ ಆಗಿ ಕೆಲಸ ಮಾಡುತ್ತೆ. ನಾವು ಆ ಸೆನ್ಸರ್ನ ಮಧ್ಯದಲ್ಲಿ ಕಟ್ ಮಾಡಿದ್ರೆ ಎರಡು ತುಂಡುಗಳು ಬೇರೆ ಬೇರೆ ಆದರೂ ಸರಿ ಅದು ನಾರ್ಮಲ್ ಆಗಿನೇ ಕೆಲಸ ಮಾಡುತ್ತೆ. ಅಂದರೆ ಅವುಗಳ ಮಧ್ಯೆ ಕಮ್ಯುನಿಕೇಷನ್ ಇರಲ್ಲ, ಒಂದರ ಮೇಲೆ ಒಂದು ಡಿಪೆಂಡ್ ಆಗಿ ಕೆಲಸ ಮಾಡಲ್ಲ. ಅದೇ ಮನುಷ್ಯರನ್ನ ತಗೊಂಡ್ರೆ ನಾವೊಂದು ರೆಡ್ ಕಲರ್ ಫ್ಲವರ್ನ ನೋಡಿದಾಗ ನಮ್ಮ ಮೆದುಳಲ್ಲಿನ ವಿವಿಧ ಭಾಗಗಳು ಅದನ್ನು ರೆಡ್ ಕಲರಲ್ಲಿ ಮತ್ತು ಅದರ ಶೇಪ್ನ, ಅದರ ಸ್ಮೆಲ್ನ, ಅದನ್ನ ಟಚ್ ಮಾಡಿದಾಗ ಸಿಗೋ ಫೀಲ್ನ ಒಂದೇ ಸರಿ ಪ್ರಾಸೆಸ್ ಮಾಡುತ್ತೆ ಅಷ್ಟೇ ಹೊರತು ನಮಗೆ ರೆಡ್ ಕಲರ್ ಸಪ್ರೇಟಾಗಿ, ಅದರ ಶೇಪ್ ಸಪ್ರೇಟಾಗಿ, ಅದರ ಸ್ಮೆಲ್ ಸಪ್ರೇಟಾಗಿ ಇವೆಲ್ಲ ಬೇರೆ ಬೇರೆಯಾಗಿ ಅನುಭವ ಸಿಗಲ್ಲ. ಅವೆಲ್ಲ ಸೇರಿ ಒಂದೇ ಒಂದು ರೆಡ್ ರೋಸ್ನ ಎಕ್ಸ್ಪೀರಿಯನ್ಸ್ ನಮಗೆ ಸಿಗುತ್ತೆ. ಬಣ್ಣದಿಂದ ಶೇಪ್ನ, ಸ್ಮೆಲ್ಲಿಂದ ಸ್ಪರ್ಶನ ನಾವು ಬೇರ್ಪಡಿಸೋಕ್ಕಾಗಲ್ಲ. ಒಂದು ವೇಳೆ ನಮ್ಮ ಬ್ರೈನ್ನ ಎರಡಾಗಿ ಕಟ್ ಮಾಡಿದ್ರೆ ನಮ್ಮ consciousness ಸಹ ಕಟ್ಟಾಗುತ್ತೆ. ಯಾಕಂದರೆ ಆ ಅನುಭವವನ್ನು ಸೃಷ್ಟಿಸೋ ಇನ್ಫಾರ್ಮೇಷನ್ ಅನ್ನೋದು ಒಂದರ ಜೊತೆ ಒಂದು ಇಂಟಿಗ್ರೇಟ್ ಆಗಿರಲ್ಲ, ಹಾಗಾಗಿ ಅದನ್ನ ಪ್ರಾಸೆಸ್ ಮಾಡಲ್ಲ. ಅಂದರೆ ಆ ಸಿದ್ಧಾಂತದ ಪ್ರಕಾರ ವ್ಯವಸ್ಥೆಯಲ್ಲಿನ ಇನ್ಫಾರ್ಮೇಷನ್ ಅನ್ನೋದು ಎಷ್ಟು ಬಲವಾಗಿ ಒಂದರ ಜೊತೆ ಒಂದು ಬೇರ್ಪಡಿಸೋಕ್ಕಾಗದೇ ಇರುತ್ತೋ ಅದರಲ್ಲಿ consciousness ಅನ್ನೋದು ಅಷ್ಟೇ ಸ್ಟ್ರಾಂಗ್ ಆಗಿರುತ್ತೆ ಅಂತ ಹೇಳ್ತಿದೆ.
ಆ್ಯಂಡ್ ಈ ಥಿಯರಿ ಇಲ್ಲಿಗೆ ಸ್ಟಾಪ್ ಆಗದೆ ಒಂದು ಹೆಜ್ಜೆ ಮುಂದೆ ಹಾಕಿ ಕಾನ್ಷಿಯಸ್ನೆಸ್ನ ಅಳಿಯೋಕೆ ಮ್ಯಾಥಮೆಟಿಕ್ಸಲ್ಲಿ ಒಂದು ಪದ್ಧತಿನ ಸಹ ಕ್ರಿಯೇಟ್ ಮಾಡಿದ್ದಾರೆ. ಆ ಅಳತೆಗೆ ಪೈ ಅಂತ ಹೆಸರಿಟ್ಟಿದ್ದಾರೆ. ಅಂದರೆ ಒಂದು ವಸ್ತುವಿನಲ್ಲಿರೋ ಇನ್ಫಾರ್ಮೇಷನ್ನ ಇಕ್ಕಿ ಅದರ ಇಂಟಿಗ್ರೇಷನ್ನ ಇಕ್ಕಿ ಅದರ ಪೈ ವ್ಯಾಲ್ಯೂನ ತಿಳ್ಕೊಳ್ಬೋದು. ಫಾರ್ ಎಕ್ಸಾಂಪಲ್ಗೆ ಪೈನ ವ್ಯಾಲ್ಯೂ ಜಾಸ್ತಿ ಇದ್ದರೆ ಅದಕ್ಕೆ ಪ್ರಜ್ಞೆ ಅನ್ನೋದು ಹೆಚ್ಚಾಗಿರೋ ಹಾಗೆ, ಕಡಿಮೆ ಇದ್ದರೆ ಅದಕ್ಕೆ ಪ್ರಜ್ಞೆ ಕಡಿಮೆ ಇರೋ ಹಾಗೆ. ಅಂದರೆ ಒಂದು ಹುಳನ ಕೋತಿಯ ಜೊತೆ ಹೋಲಿಸಿದ್ರೆ ಅದರ ಪೈ ವ್ಯಾಲ್ಯೂ ಕಡಿಮೆ ಇರುತ್ತೆ. ಇನ್ ಕೇಸ್ ಝೀರೋ ಇದ್ದರೆ ಅದಕ್ಕೆ ಪ್ರಜ್ಞೆ ಅನ್ನೋದೇ ಇಲ್ಲ ಅಂತ ಅರ್ಥ. ಸಿಂಪಲ್ ಆಗಿ ಹೇಳಬೇಕಂದ್ರೆ ಕಾನ್ಷಿಯಸ್ನೆಸ್ನ ಇಲ್ಲಿವರೆಗೂ ಒಂದು ಮಿಸ್ಟ್ರಿಯಾಗಿ ಆ್ಯಂಡ್ ಕೆಲವರು ಸ್ಪಿರಿಚುವಲ್ ಆಗಿ ನೋಡ್ತಾ ಬರ್ತಿದ್ದಾರೆ. ಆದರೆ ಈ ಥಿಯರಿ ಅನ್ನೋದು ಕಾನ್ಷಿಯಸ್ನೆಸ್ನ ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ ಪ್ರಾಬ್ಲಮ್ ಆಗಿ ಚೇಂಜ್ ಮಾಡಿಬಿಡ್ತು. ಯಾವ ವ್ಯವಸ್ಥೆಗೆ ಪೈನ ವ್ಯಾಲ್ಯೂ ಝೀರೋಗಿಂತ ಹೆಚ್ಚಾಗಿರುತ್ತೋ ಅದಕ್ಕೆ ಕನಿಷ್ಠ ಮಟ್ಟದ ಅರಿವು ಇರುತ್ತೆ ಅಂತ I I T ಸಿದ್ಧಾಂತ ಹೇಳ್ತಿದೆ. ಅಂದರೆ ಒಂದು ಪೆನ್ಗೆ, ಒಂದು ಮೊಬೈಲ್ಗೆ, ಕೊನೆಗೆ ಒಂದು ಪ್ರೋಟಾನ್ಗೆ ಸಹ ಅತಿ ಸೂಕ್ಷ್ಮವಾದ ಮೂಲಭೂತ ಪ್ರಜ್ಞೆ ಇರ್ಬೋದು. ಇದು ಕೇಳೋಕೆ ವಿಚಿತ್ರವಾಗಿದ್ರೂ ಈ ಸಿದ್ಧಾಂತದ ಪ್ರಕಾರ ಪ್ರಜ್ಞೆ ಅನ್ನೋದು ಮನುಷ್ಯನಿಗೆ ಇರೋ ಅಷ್ಟು ಸ್ಟ್ರಾಂಗ್ ಆಗಿ ಇಲ್ಲದೇ ಇದ್ರೂ ಸಹ ಅವುಗಳಿಗೆ ಸಹ ಎಷ್ಟೋ ಒಂದಷ್ಟು ಫೀಲಿಂಗ್ ಇರ್ಬೋದು. ಸೊ ಇದೆಲ್ಲದರ ಆಧಾರದ ಮೇಲೆ ಈ ಸಿದ್ಧಾಂತ ಹೇಳೋದೇನೆಂದರೆ, ನಾವು ಒಂದು ಕಾಂಪ್ಲಿಕೇಟೆಡ್ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡೋಕ್ಕಾದ್ರೆ ಅದಕ್ಕೆ ಪ್ರಜ್ಞೆನ ತರಿಸ್ಬೋದು, ಅಂದರೆ ಇಂಡೈರೆಕ್ಟಾಗಿ ಪ್ರಾಣ ನೀಡ್ಬೋದು. ಸೊ ಇವಾಗ ಎಲ್ರಿಗೂ ಇರೋ ಡೌಟ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಕಾನ್ಷಿಯಸ್ನೆಸ್ ಬರೋ ಚಾನ್ಸ್ ಇದೆಯಾ ಅಂದರೆ ಬರ್ಬೋದು. ಯಾಕಂದರೆ ಕ್ವಾಂಟಮ್ ಕಂಪ್ಯೂಟರ್ ಯಾವಾಗ ಡೆವಲಪ್ ಆಗಿ ಎ ಐ ಒಳಗೆ ಹೆಜ್ಜೆ ಇಡುತ್ತೋ ಆವಾಗ ಗೇಮ್ ಮೊತ್ತ ಬದಲಾಗೋಗುತ್ತೆ. ಅಂದರೆ ನಮಗಿಂತ ಅಡ್ವಾನ್ಸ್ಡ್ ಕಾನ್ಷಿಯಸ್ ಕಂಪ್ಯೂಟರ್ಸ್ ತಯಾರಾಗೋ ಚಾನ್ಸ್ ಇದೆ. ಇನ್ನು ಮೆಡಿಕಲ್ ಭಾಷೆಯಲ್ಲಿ ನೋಡಿದ್ರೆ ಕೋಮಾದಲ್ಲಿರೋ ಪೇಷಂಟ್ಸ್ ಪ್ರಜ್ಞೆಯಲ್ಲಿದ್ದಾರಾ ಇಲ್ವಾ ಅಂತ ತಿಳ್ಕೊಳ್ಳೋಕೆ ಈ ಸಿದ್ಧಾಂತ ಉಪಯೋಗ ಆಗುತ್ತೆ. ಆ್ಯಂಡ್ ಅನಸ್ತೇಷ ಕೊಟ್ಟಾಗ ನಮ್ಮ ಪ್ರಜ್ಞೆ ಯಾಕೆ ಹೋಗುತ್ತೆ? ಯಾಕಂದರೆ ಆ ಮೆಡಿಸನ್ ಅನ್ನೋದು ಟೆಂಪ್ರವರಿಯಾಗಿ ಮೆದುಳಲ್ಲಿನ ಇಂಟಿಗ್ರೇಷನ್ನ ಸ್ಪಾಯ್ಲ್ ಮಾಡಿ ಪೈ ವ್ಯಾಲ್ಯೂನ ಝೀರೋಗೆ ತಗೊಂಡು ಬಂದಿರೋದ್ರಿಂದ. ಆದರೆ ಆ ಸಿದ್ಧಾಂತ ಕೇಳೋಕೆ ಅದ್ಭುತವಾಗಿದ್ರೂ ಸರಿ, ಅದು ಇನ್ನೂ ಇನಿಷಿಯಲ್ ಸ್ಟೇಜಲ್ಲೇ ಇದೆ ಆ್ಯಂಡ್ ಅದರ ಮೇಲೆ ತುಂಬ ಕ್ರಿಟಿಸಿಸಮ್ ಸಹ ಇದೆ. ಅಂದರೆ ಪ್ರೆಸೆಂಟ್ ನಮಗಿರೋ ಟೆಕ್ನಾಲಜಿ ಜೊತೆ ಒಂದು ಕೀಟದ ಮೆದುಳಲ್ಲಿ ಎಷ್ಟು ಪ್ರಜ್ಞೆ ಇದೆ ಅಂತ ಲೆಕ್ಕಿಸೋದು ಸಹ ಬಹುತೇಕ ಅಸಾಧ್ಯನೇ. ಅದಕ್ಕೆ ಕೆಲವು ನೂರು ವರ್ಷಗಳಾಗ್ಬೋದು. ಹಾಗಾಗಿ ಪ್ರೆಸೆಂಟ್ ಇದೊಂದು ತಾತ್ವಿಕ ಸಿದ್ಧಾಂತ ಮಾತ್ರನೇ. ಕೆಲವರು ಏನು ಹೇಳ್ತಿದ್ದಾರೆ ಅಂದರೆ ಈ ಸಿದ್ಧಾಂತದಿಂದ ಬ್ರೈನ್ಗೆ ಕಾನ್ಷಿಯಸ್ನೆಸ್ ಹೇಗೆ ಬರುತ್ತೆ ಅನ್ನೋದನ್ನ ಮಾತ್ರ ಹೇಳುತ್ತೆ ಬಿಟ್ಟರೆ ಆ ಬ್ರೈನ್ ಪ್ರಪಂಚವನ್ನು ಹೇಗೆ ಫೀಲ್ ಆಗುತ್ತೆ ಅನ್ನೋದನ್ನ ಯಾವತ್ತಿಗೂ ಹೇಳೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಸೊ ಫೈನಲಿ ಈ ಸಿದ್ಧಾಂತದಿಂದ ಕಾನ್ಷಿಯಸ್ನೆಸ್ ಅನ್ನೋದು ಕೇವಲ ಫಿಲಾಸಫಿಕಲ್ ಆ್ಯಂಡ್ ಸ್ಪಿರಿಚುವಲ್ ವಿಷಯ ಮಾತ್ರ ಅಲ್ಲ, ಅದು ಸೈನ್ಸಲ್ಲಿ ಭಾಗ ಅಂತ, ಅದನ್ನು ವಿಜ್ಞಾನದ ಮೇಲೂ ನಿಲ್ಲುವಂತೆ ಮಾಡೋ ಒಂದು ಪ್ರಯತ್ನ ಅಂತ ಹೇಳ್ಬೋದು. ಸೊ ಇದೇ ಇಂಟಿಗ್ರೇಟೆಡ್ ಇನ್ಫಾರ್ಮೇಷನ್ನ ಥಿಯರಿಯ ಇನ್ಫಾರ್ಮೇಷನ್. ಆ್ಯಂಡ್ ಕಾನ್ಷಿಯಸ್ನೆಸ್ ಮೇಲೆ ಮಾತಾಡೋಕ್ಕೆ ಅನೇಕ ಸಬ್ಜೆಕ್ಟ್ಸ್ ಇದೆ. ಸೊ ಅದರ ಬಗ್ಗೆ ಬೇಕಾದರೆ ಸ್ಪೆಷಲ್ ಆಗಿ ಒಂದು ಡಾಕ್ಯುಮೆಂಟ್ರಿ ಮಾಡ್ಕೊಳ್ಬೋದು.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಈ ವಿಡಿಯೋ ಇನ್ನಷ್ಟು ಜನರಿಗೆ ರೀಚ್ ಆಗೋಕ್ಕೆ ಸಪೋರ್ಟ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. Thanks for watching. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Until then, take care, bye.